Hi dudes, welcome back to another episode review of Bigg Boss season 11 Kannada. ನಾನು ನಿಮ್ಮ Gagan Simha Nan Veg. ಗುರು, ಇವತ್ತಿನ ಎಪಿಸೋಡು ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿಲ್ಲ ಗುರು, ಒಂಥರ ಮಿಕ್ಸ್ಚರ್ ಥರ ಇತ್ತು. ಇವತ್ತಿನ ಎಪಿಸೋಡಲ್ಲಿ ಟಾಸ್ಕ್ ಗೀಸ್ಕ್ ಏನಿರಲಿಲ್ಲ ಗುರು, ಜಸ್ಟ್ ಒಪಿನಿಯನ್ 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 ಅಷ್ಟೇ. ಫಸ್ಟು ಕ್ಯಾಪ್ಟನ್ ಯಾರಾಗಬೇಕು ಅಂತ ಒಪಿನಿಯನ್ ತಗೊಂತಾರೆ, ಆಮೇಲೆ ಉತ್ತಮ ಯಾರು ಅಂತ ಒಪಿನಿಯನ್ ತಗೊಂತಾರೆ, ಆಮೇಲೆ ಕಳಪೆ ಯಾರು ಅಂತ ಒಪಿನಿಯನ್ ತಗೋತಾರೆ. ಸೊ ಪ್ರತಿಯೊಂದಕ್ಕೂ ಒನ್ ಬೈ ಒನ್ ಬರೋಣ. ನನ್ನ ಪ್ರೋಮೋ ರಿವ್ಯೂ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಇವತ್ತಿನ ಟಾಸ್ಕ್ ಏನಿರುತ್ತೆ ಅಂತ. ಸೊ ಎರಡು ಬೋರ್ಡ್ ಇರುತ್ತೆ, ಬೋರ್ಡ್ ಮೇಲೆ ಒಬ್ಬೊಬ್ರು ಕ್ಯಾಪ್ಟನ್ ಫೋಟೋ ಇರುತ್ತೆ ಯಾರು ಆಗ್ಬೇಕು ಅಂತ. ಒಂದ್ ಕಡೆ ಭವ್ಯ, ಒಂದ್ ಕಡೆ ತ್ರಿವಿಕ್ರಮು. ಆ ಫೋಟೋ ಸುತ್ತ ಅವ್ರದ್ದು ಏಳು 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 ಚಿಕ್ಕ ಚಿಕ್ಕ ಫೋಟೋಗಳು ಹಾಕಿರ್ತಾರೆ. ಸೊ ಟಾಸ್ಕ್ ಏನಪ್ಪಾ ಅಂದ್ರೆ ಮನೆ ಮಂದಿ ಎಲ್ಲ ಸೇರ್ಬಿಟ್ಟು ಯಾರು ಕ್ಯಾಪ್ಟನ್ ಆಗ್ಬೇಕು ಅಂತ ಸೆಲೆಕ್ಟ್ ಮಾಡಬೇಕು. ನಿಮ್ಗೆ ಯಾರು ಕಂಡ್ರೆ ಇಷ್ಟ ಇಲ್ಲ, ಯಾರು ಕಂಡ್ರೆ ಆಗಲ್ಲ, ಅವ್ರ ಮಕ್ಕಕ್ಕೆ ಮಸಿ ಬಳಿರಿ, ಸ್ಪ್ರೇ ಚಿಸ್ ಚಿಸ್ ಅಂತ ಸ್ಪ್ರೇ ಹೊಡೀರಿ ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾರೆ. ಸೊ ಈ ಗೇಮ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಮಂಜಣ್ಣ ಬರ್ತಾರೆ, ಮಂಜಣ್ಣ ಬಂದು ಭವ್ಯಂಗ್ ಸ್ಪ್ರೇ ಹೊಡಿತಾರೆ, ಇವ್ರು ಕ್ಯಾಪ್ಟನ್ ಆಗ್ಬಾರ್ದು ಈ ತರ ಹಂಗೆ ಹಿಂಗೆ ಅಂತ. ಅದಾದ್ಮೇಲೆ ಧರ್ಮಣ್ಣ ಬರ್ತಾನೆ, ಧರ್ಮಣ್ಣ ಬಂದು ಭವ್ಯಂಗೆ ಹೊಡಿತಾರೆ. ಗುರು, ಧರ್ಮಣ್ಣ ಕೊಡೋ ರೀಸನ್ಗೆ ಮನೆಯವರೆಲ್ಲ ಪಕ ಪಕ ಅಂತ ನಕ್ಬಿಡ್ತಾರೆ. ರೀಸನ್ ಏನಪ್ಪಾ ಅಂದ್ರೆ ಭವ್ಯ ಅವ್ರು ಆಕ್ಟಿವ್ ಆಗಿಲ್ವಂತೆ. ಅಣ್ಣ, ನೋಡೋರ್ಗೆಲ್ಲ ಶಾಕು, ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ತರ. ಯಾರ ಬಾಯಲ್ಲಿ ಏನು ಬತ್ತೈತೆ. ಧರ್ಮಣ್ಣ ಬಂದ್ಬಿಟ್ಟು ಇನ್ನೊಬ್ರು ಆಕ್ಟಿವ್ ಆಗಿಲ್ಲ ಅಂತ ಧರ್ಮಣ್ಣ ಹೇಳ್ತಾವನೆ. ಗುರು, ಧರ್ಮಣ್ಣ ಈಗ ಹೆಂಗೆ ಬಿಗ್ ಬಾಸ್ ಮನೇಲಿ ಅಂದ್ರೆ ಎಲೆಕ್ಟ್ರಿಕ್ ಗಾಡಿಗೆ ಹೋದಂಗೆ ಹೋಯ್ತಾವನೆ, ಹೋಯ್ತಾರೆ, ಅದು ಗೊತ್ತಾಯ್ತಾ ಇಲ್ಲ. ಈ ಟಾಸ್ಕ್ ಇತ್ತು ಅಂದ್ರೆ ಟಾಸ್ಕ್ ಇರುವಾಗ ಕಾಣಿಸ್ಕೋತಾನೆ, ಟಾಸ್ಕ್ ಮಾಡ್ತಾನೆ, ಅದೇ ಟಾಸ್ಕ್ ನ ಸೌಂಡ್ ಮಾಡ್ಕೊಂಡು ಮಾಡಲ್ಲ. ಈಗ ರೋಡ ಗುರು ಬುಲೆಟ್ ತರ ಡಗ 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 ಅಂತ ಹೋಯ್ತಾ ಇದ್ದಾರೆ ಗುರು ಜನ ನೋಡೋದು. ನೀನು ಓಡೋದ್ರೆ ನೀನು ಹೋದ್ರೆ ಡೆಸ್ಟಿನೇಷನ್ ರೀಚ್ ಆಗಲ್ಲ ಬೇಗ. ಒಂದು ನೀನು ಹೋಗ್ತಾರೆ ಪ್ರೆಸೆನ್ಸೇ ಗೊತ್ತಾಗಲ್ಲ ಜನಕ್ಕೆ, ಅವ್ನು ಹೋಗ್ತಾವನ ಹೋಗ್ತಾ ಇಲ್ವಾ ಅಂತ. ಅದಾದ್ಮೇಲೆ ತಿರ್ಗಾ ಮಂಜಣ್ಣ ಬರ್ತಾನೆ ಗುರು. ಮಂಜಣ್ಣ ಬಂದು ತಿರ್ಗಾ ಭವ್ಯನ್ಗೆ ಮಸಿ ಬಳಿತಾನೆ. ಈ ವಾರ ಸ್ಟಾರ್ಟಿಂಗ್ ಅಲ್ಲಿ ಮಂಜಣ್ಣ ಏನ್ ಹೇಳ್ತಾರೆ ಭವ್ಯಂಗೆ, ಸೊ ಅವ್ರು ನಾಮಿನೇಟ್ ಆಗಿರೋದಕ್ಕೆ, ಚಿನ್ನ ಈ ವಾರ ನನ್ಗೆ ಏನೇ ಬಂದ್ರು ಇಮ್ಯುನಿಟಿ ಏನೇ ಬಂದ್ರು ನಿಂಗೆ ಕೊಡ್ತೀನಿ ಚಿನ್ನ, ತಲೆ ಕೆಡ್ಸ್ಕೊಬಿಡ ಚಿನ್ನ, ನಾನು ಫಸ್ಟ್ ಪ್ರಿಯಾರಿಟಿ ನೀನೇ ಚಿನ್ನ, ಹಂಗೆ ಹಿಂಗೆ ಅಂದ್ಬಿಟ್ಟು ಚಿನ್ನ ಅಂತ ತಗಡು ಮಾಡ್ಬಿಟ್ಟು ಮಂಜಣ್ಣ ಮೂರು ಮೂರು ಸಲ ಓಡೋಗಿ ಓಡ್ ಬಂದು ಓಡೋಗಿ ಓಡ್ ಬಂದು ಆ ಹುಡುಗಿ ಮಕ್ಕಳಿಗೆ ಸ್ಪ್ರೇನ ಹೊಡೆದು ಹೊಡೆದು ಮಸಿ ಹೊಡೆದು ಅವ್ರಿಗೆ ಕ್ಯಾಪ್ಟನ್ ಅಂತ ನಂಗೆ ಮಾಡ್ಬಿಟ್ಟೆ ಮಂಜಣ್ಣ ಕೊನೆಗೂ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಎಲ್ಲರೂ ಬಂದು ಇನ್ಕ್ಲೂಡಿಂಗ್ ಗೌತಮಿ, ಶಿಶಿರ್ ಎಲ್ಲ ಸೇರಿ ಭವ್ಯ ಮಕ್ಕಳಿಗೆ ಸ್ಪ್ರೇ ಹೊಡೆದು ಏಳಕ್ಕೆ ಏಳು ಫೋಟೋನು ಬ್ಲ್ಯಾಕ್ ಫೋಟೋ ಮಾಡ್ಬಿಟ್ಟು ಭವ್ಯನ ಕ್ಯಾಪ್ಟನ್ಸಿಂದ ಕಿಕ್ಔಟ್ ಮಾಡ್ತಾರೆ. ಸೊ ತ್ರಿವಿಕ್ರಮ್ ಈ ವಾರದ ಕ್ಯಾಪ್ಟನ್ ಅಂತ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ. ಆಮೇಲೆ Bigg Boss back to form ಅನ್ನೋ ತರ ಉತ್ತಮ ಕಳಪೆ ಅವತ್ತಿಂದ ಕೊಡ್ತಾ ಇದ್ದಿಲ್ಲ, ಇವತ್ತಿದ್ದು ಯಾಳಗೋಗಿ ಮಡಿಕಲ್ರಲ್ಲ ಅಂತ ಬಿಗ್ ಬಾಸ್ ಕೊಟ್ರು. ಅದಕ್ಕೆ ಗುರು ರೀಸನ್ಸ್ ಕೊಡ್ತಾರೆ ಒಬ್ಬೊಬ್ರು ಗುರು, ಒಬ್ಬೊಬ್ರು ವಿಚಿತ್ರ ವಿಚಿತ್ರ ರೀಸನ್. ಸುದೀಪ್ ಸರ್ ಬಾಯಿಗೆ ಬಂದಂಗೆ ಬೈದರು ಗುರು, ಚೈಲ್ಡ್ ಚಪಾತಿಗಳ ತರ ರೀಸನ್ ಕೊಡ್ಬೇಡಿ ಕಂಡ್ರಲ್ಲ, ಹೊಸಿ ಮೆಚೂರ್ಡಾಗಿ ಕೊಟ್ರಲ್ಲ, ಅಷ್ಟು ವಿಧ ವಿಧವಾಗಿ ಹೇಳಿದ್ರು. ಆದ್ರೂ ಬಡಿತೋಕೆ ಅರ್ಥನೇ ಆಗಿಲ್ಲ ಗುರು, ಸಿಲ್ಲಿ ಸಿಲ್ಲಿ ರೀಸನ್ ಕೊಡ್ತಾರೆ. ಸೊ ಇನ್ನೊಂದು ಟೀಮ್ ಅಪ್, ಗೌತಮಿ ಬಂದು ಮಂಜಣ್ಣನ್ ಕೊಡೋದೇನು ಉತ್ತಮ ಅಂತ, ಮಂಜಣ್ಣ ಬಂದು ಗೌತಮಿ ಕೊಡೋದೇನು ಗುರು. ಈವನ್ ಗೌತಮಿ ಗೌತಮಿಗೆ ಬೆಸ್ಟ್ ಅಂತ ಕೊಟ್ಕೊಳ್ಳಲ್ಲ. ಬಿಗ್ ಬಾಸ್ ಬಂದು ಗೌತಮಿ ನಿಮಗೆ ಬೇಕಾದ್ರೆ ಬೆಸ್ಟ್ ಕೊಡ್ಕೋಬೋದು, ಇಲ್ಲ ಬಿಗ್ ಬಾಸ್ ನೀವು ವಾರ ಆಡಿಲ್ಲ ಅಂತ ಗೌತಮಿ ಒಪ್ಕೋತಾರೆ. ಅಂಥದ್ರಲ್ಲಿ ಮಂಜಣ್ಣ ಗೌತಮಿ ಕೊಡ್ತಾರೆ ಬೆಸ್ಟ್ ಅಂತ. ಗುರು ಒಂದ್ ಟಾಸ್ಕ್ ಆಡಿಲ್ಲ ಗುರು ಅವ್ರು, ಕ್ಲೀನಾಗಿ ಹಿಂಗೆ ಎಳಕ ಬರೋದು ಬಿಟ್ರೆ ಯಾವ ಟಾಸ್ಕ್ ಆಡಿಲ್ಲ. ಇಂಜುರಿ ಗಿಂಜುರಿ ಮಾಡ್ಕೊ ಕೂತಿದ್ರು ಸೈಡಾಗೆ, ಯಾವ ಟಾಸ್ಕ್ ಆಡಿಲ್ಲ. ಇವ್ರು ಯಾರ ಫೇವರು, ಅವ್ರು ಇವ್ರ ಫೇವರು.
ಆಮೇಲೆ ಇನ್ನು ಎಲ್ಲರೂ ಮಾಮೂಲಿ ಟಾರ್ಗೆಟು ಮಿಕ ಯಾರು, ನಮ್ಮ ಸುರೇಶ್ ಅಣ್ಣ ಮತ್ತೆ ಧನರಾಜ್. ಫಸ್ಟು ಧನರಾಜ್ ವಿಷಯಕ್ಕೆ ಬರ್ತೀನಿ, ಆಮೇಲೆ ಸುರೇಶ್ ಅಣ್ಣನ ವಿಷಯಕ್ಕೆ ಬರ್ತೀನಿ. ಸೊ ಧನರಾಜ್ ಎಲ್ಲ ಏನು ರೀಸನ್ ಕೊಟ್ಟರು, ನೀವು ಆಡ್ತಿದ್ದೀರಿ ಒಂದು ಟೀಮಲ್ಲಿ, ನೀವು ಬಾಲ್ ತಡ್ತಿದ್ದೀರಿ ಇನ್ನೊಂದು ಟೀಮ್ಗೆ ಅಂತ ಹೇಳ್ತಾರೆ. ಸೊ ಆ ರೀಸನ್ ಕೊಟ್ಟು ಅವ್ರನ್ನ ಡಮ್ಮಿ ಅಂತ ನಾಮಿನೇಟ್ ಮಾಡ್ತಾರೆ, ಇನ್ the sense ಜೈಲ್ಗೆ ಹೋಗೋದಕ್ಕೆ. ಆದ್ರೆ ಅದೇ ಜನ ಮಂಜಣ್ಣ ನಾಮಿನೇಟ್ ಮಾಡಕ್ಕೆ ಏನ್ ಕೊಡ್ತಾರೆ ಉತ್ತಮಕ್ಕೆ, ಮಂಜಣ್ಣ ಸಖತ್ತಾಗಿ ಗೇಮ್ ಮಾಡಿದ್ರು, ಸ್ಟ್ರಾಟಜಿ ಮಾಡಿದ್ರು ಅಂತ. ಅಲ್ಲ ಗುರು, ಮಂಜಣ್ಣ ಮಾಡಿದ್ರೆ ಸ್ಟ್ರಾಟಜಿ, ಧನರಾಜ್ ಆಡಿದ್ರೆ ಇನ್ನೊಬ್ರು ಟೀಮ್ಗೆ ಆಡ್ತಾರೋ ಸ್ವಂತವಾಗಿ ಆಡ್ತಿಲ್ಲ. ಅಲ್ಲ ಗುರು, ಇಬ್ರು ಸೆಕೆಂಡ್ ಒಟ್ಟಿಗೆ ಸ್ಟ್ರಾಟಜಿ ಮಾಡ್ತಾರೆ, ಇವ್ರ ಟೀಮ್ ಅವರು ಅವ್ರ ಟೀಮ್ ಅವರು. ಸೊ ಆ ಟೀಮ್ ಅವ್ರಿಗೂ ಒಂಥರ, ಈ ಟೀಮ್ ಅವ್ರಿಗೂ ಒಂಥರ. ಏನ್ ಕೇಳಿ ಮಂಜಣ್ಣಂಗೆ ಹೇಳಿದ್ರೆ ಮಂಜಣ್ಣ ನೆಕ್ಸ್ಟ್ ವಾರ ಬಗ್ನಿ ಕೊಟ್ಟೆ ಇಡ್ತಾನಲ್ಲ, ಯಾರು ಹೇಳಿದ್ರು ಅವ್ರಿಗೆ ಧನರಾಜ್ ಏನು ಮಾಡೋದು ಅಯ್ಯೋ ಪಾಪ ಅಂತ ಎಲ್ಲ ಧನರಾಜ್ ಮೇಲೆ. ಅಲ್ಲ ಗುರು, ಸೇಮ್ ಸ್ಟ್ರಾಟಜಿ ಇಟ್ಕೊಂಡು ಒಬ್ಬಂಗೆ ಉತ್ತಮ ಕೊಡ್ತಾರೆ, ಒಬ್ಬಂಗೆ ಕಳಪೆ ಕೊಡ್ತಾರೆ. ಪಕ್ಕ ಸುದೀಪ್ ಸರ್ ಈ ವಿಷಯದ ಬಗ್ಗೆ ನಾವು ಮಾತಾಡ್ತಾರೆ, ಎಲ್ಲರೂ ಮಕ್ಕು ಫು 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 ಅಂತ ಹೋಗದೆ ಒಗಿತಾರೆ. ಇದಾದ್ಮೇಲೆ ಗುರು ಧನರಾಜ್ ಇನ್ನೊಂದು ವಿಷಯ ಐತೆ, ಅನುಷ್ ಅವರು ನಾಮಿನೇಟ್ ಮಾಡುವಾಗಲೂ ಧನರಾಜ್ ನಾಮಿನೇಟ್ ಮಾಡ್ತಾರೆ, ಇವಾದದ್ ಕಳಪೆ ಧನರಾಜ್ ಅಂತ. ಅದೇ ಧನರಾಜ್ ಬಂದು ಅನುಷನ್ ಕಳಪೆ ಕೊಟ್ರೆ ನೀವು ಟಾಸ್ಕ್ ಆಡಿಲ್ಲ ಅಂತ, ನಾನು ಟಾಸ್ಕೇ ಆಡಿಲ್ವಾ, ನಾನು ಆಡದೆ ಅವ್ರು ಗೆದ್ದುಬಿಟ್ರೆ ಹಂಗೆ ಹಿಂಗೆ ಅಂತ. ಗುರು ಧನರಾಜ್ ಆಡದೆ ಗೆದ್ಬಿಟ್ರು ಅವರಿಬ್ರು, ಹಂಗಾರೆ ಧನರಾಜ್ ಬಾಲ್ ತಳಿದ್ಕೆ ತಾನೇ ಬಾಲ್ ಹೋಗಿದ್ದು. ಧನರಾಜಿನ ಕೇಸ್ ಏನಾದ್ರು ಗೌತಮಿ ಟೀಮ್ ಸಪೋರ್ಟ್ ಮಾಡಿದ್ರೆ ಅವತ್ತು ಬಾಲ್ ಈ ಕಡೆ ಬರ್ತಾ ಇತ್ತು ತಾನೆ. ಸೊ ಇದೆಲ್ಲ ಥಿಂಕ್ ಮಾಡಿದ ಗುರು, ಅನುಷ ಕೊಟ್ಟು ಧನರಾಜ್ ತಗೋಬೇಕಂತೆ, ಧನರಾಜ್ ಕೊಟ್ಟರು ಅನುಷ ಹಂಗೆ ಹಿಂಗೆ. ಏ ಗುರು ಕೈಯೆಲ್ಲ ತೋರ್ಸ್ಕೊ ಮಾತಾಡ್ತಾವ್ರೆ. ಅವನ ಅಜ್ಜಿ ನಾನು ಸೈಕ್ ಆಗೋದು, ಇವ್ನು ಯಾರು ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು. ಅದೇ ಧನರಾಜ್ ಜಾಗದಲ್ಲಿ ಬೇರೆ ಯಾವನಾದ್ರೂ ಇದ್ದಿದ್ದು ಯಾವ ರೇಂಜಲ್ಲಿ ಇರೋದು. ನಾಮಿನೇಷನ್ ಮಾಡುವಾಗ ಮಾತಾಡಬೇಡಿ, ಕೈ ತೋರಿಸಿ ಮಾತಾಡಬೇಡಿ, ನನಗೂ ಮಾತಾಡೋಕೆ ಬರುತ್ತೆ, ನಾನು ಮಾತಾಡಿದ್ರೆ ಬೇರೆ ಥರ ಇರುತ್ತೆ. ನಿಮ್ಗೆ ಕ್ಲಾರಿಫಿಕೇಶನ್ ಬೇಕು ಆಮೇಲೆ ಬಂದು ತಗೊಳ್ಳಿ. ಇಷ್ಟು ತಪ್ಪಿ ತಪ್ಪಿ ಧನರಾಜ್ ಬಾಲಿ ಈ ಥರ ಬಂದಿದ್ದಿದ್ರೆ ಡೈಲಾಗ್ ಹೆಂಗಿರೋದು, ಒಬ್ರು ಒಬ್ರು ಉಸಿರು ಬಿಡ್ತಾ ಇರ್ಲಿಲ್ಲ. ಧನರಾಜ್ ಅಯ್ಯೋ, ಅಬ ಅಂತ ಅತ್ತೆ ಬಿಡ್ತಾನೆ ಗುರು ಧನರಾಜು. ನೀವು ಆ ಥರ ಹೇಳ್ಬೇಡಿ, ನನಗೆ ಗೊತ್ತಿಲ್ಲ, ಅತ್ತೆ ಬಿಡ್ತಾನೆ ಧನರಾಜು. ಅದಕ್ಕೆ ಎಲ್ಲ ಹೆಂಗ್ ಬೇಕು ಹಂಗೆ ಯೂಸ್ ಮಾಡ್ಕೊಂತಾರೆ. ಬಲಿಕ ಬಕ್ರ ಯಾರು? ಧನರಾಜು. ಸೊ ಅದಾದ್ಮೇಲೆ ನಮ್ಮ ಸುರೇಶ್ ಅಣ್ಣನ ವಿಷಯಕ್ಕೆ ಬರೋಣ. ಪಾಪ ಗುರು ಸುರೇಶ್ ಅಣ್ಣ ಇವೆಲ್ಲ ಚೆನ್ನಾಗಿ ಆಡ್ದ ಗುರು, ಎಲ್ಲ ಗೇಮು ಚೆನ್ನಾಗಿ ಆಡ್ದ, 100% ಕೊಟ್ಬಿಟ್ಟೆ ಆಡ್ದ ಅಂತ ಹೇಳ್ತೀನಿ. ಹಿಂಗೆ ಎಳೆಯೋದೊಂದು ಪಾಪ ಹೋಯ್ತು, ಅದು ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ. ಅದು ಬಿಟ್ಟು ಇನ್ನೆಲ್ಲ ಗೇಮು ಸುರೇಶ್ ಅಣ್ಣ ಚೆನ್ನಾಗಿ ಆಡ್ದ. ಸೊ ಎಲ್ಲರೂ ಸುರೇಶ್ ಅಣ್ಣ, ಸುರೇಶ್ ಅಣ್ಣ ಡಮ್ಮಿ, ಸುರೇಶ್ ಅಣ್ಣ ಡಮ್ಮಿ, ಸುರೇಶ್ ಅಣ್ಣ ಡಮ್ಮಿ, ಗೇಮ್ ಆಡಿಲ್ಲ ಗೇಮ್ ಆಡಿಲ್ಲ ಅಂತ. ಅದ್ರಲ್ಲೂ ಹೆಣ್ಮಕ್ಳು ಗುರು ರೀಸನ್ ಕೊಡ್ತಾವ್ರೆ. ಅನುಷಾ ಬಂದು ಸುರೇಶ್ ಅಣ್ಣ ನಂಗೆ ಒದ್ದು ಬಿಡ್ತೀನಿ ಅಂದ್ರೆ ಅದಕ್ಕೆ ಸುರೇಶ್ ಅಣ್ಣ ಕಳಪೆ ಕೊಡ್ತೀನಿ. ಗೌತಮಿ ಬಂದು ಒಂದು ಹೆಣ್ಣು ಬಗ್ಗೆ ಆ ರೀತಿ ಮಾತಾಡಬಾರ್ದು, ಆಸ್ ಪರ್ my positivity ನೀವು ಮಾತಾಡಿದ್ ತಪ್ಪು ಅಂತ ಗೌತಮಿರು ಕೊಡ್ತಾರೆ. ಗುರು ಫೆಮಿನಿಸ್ಟ್ ಕಾರ್ಡ್ ತಿರ್ಗಾ ವಾಪಸ್ ಬಂದ ಗುರು, ನೀವು ಟಾಸ್ಕ್ನ ಕ್ಲೀನಾಗಿ ಅಬ್ಸರ್ವ್ ಮಾಡದಿದ್ರೆ ಗೊತ್ತಿರುತ್ತೆ, ಆ ಬಿಲ್ಡಿಂಗ್ ಒಳಗಡೆ ಇಟ್ಕೊಂಡಿರ್ತಾರಲ್ಲ ನೀರು ಆಚೆ ಬರಬಾರ್ದು ಅಂತ, ಅವಾಗ ಕೈಲಿ ರಕ್ತ ಬರ್ತಾ ಇರುತ್ತೆ. ಸೊ ರಕ್ತ ಬರ್ತಾ ಇರುತ್ತೆ ಅಂತ ಟವಲ್ ಎಲ್ಲ ಸುತ್ಕೊಂಡು ಆಡ್ತಾ ಇರ್ತಾರೆ. ಸುರೇಶ್ ಅಣ್ಣ ಹೇಳ್ತಾರೆ, ಸುರೇಶ್ ಅಣ್ಣ ಹಿಂಗೆ ಎಳಿಬೇಡಿ, ನಾನು ಒದ್ಬಿಡ್ತೀನಿ, ರಕ್ತ ಬರ್ತೈತೆ ಹಂಗೆ ಹಿಂಗೆ ಅಂತ. ಅವ್ರು ರಕ್ತ ಬತ್ತಾದು ಅಂತ ನೋಡಿದೆ, ಮನ್ಸನು ಅಲ್ವಂತ ನೋಡಿದೆ, ಹಿಂಗೆ ಎಳೆದ್ಬಿಟ್ಟು ಅಯ್ಯೋ ಕೋಪ ಬರ್ಸ್ಬಿಟ್ಟು ಕಾಲಲ್ಲಿ ಒದ್ದೆ ಒದ್ದೆ ಅಂದ್ರೆ ಒದಿಲಿಲ್ಲ ಗುರು, ಹಿಂಗೆ ಕಾಲಲ್ಲಿ ತುಳಿದ್ರು ಅಷ್ಟೇ. ಅವ್ರ ಕಾಲು ಕಾಣಿಸ್ತಾ ಇಲ್ಲ ಅಲ್ವಾ, ಕಾಲಲ್ಲಿ ತುಳಿದ್ರು ಗುರು ಅಷ್ಟೇ. ಅದಕ್ಕೆ ಅಯ್ಯಯ್ಯೋ ಒಂದು ಹೆಣ್ಣು ಹುಡುಗಿ ತುಳಿದು ಬಿಟ್ರು ಹಂಗೆ ಹಿಂಗೆ ಗುರು. ಅದು ನೆಕ್ಸ್ಟ್ ಸೆಕೆಂಡ್ ಅನುಷ್ ಅವ್ರು ಹಿಂಗೆ ಕಿಕ್ ಮಾಡ್ತಾರೆ, ಟಚ್ ಆಗಲ್ಲ. ಈ ನಾನು ಟಚ್ ಮಾಡಿಲ್ಲ, ನಾನು ಟಚ್ ಮಾಡಿಲ್ಲ, ಯಾರು ನೋಡಿಲ್ಲ, ಅವ್ರು ಯಾರಿಗೂ ಹೇಳಿಲ್ಲ ನಾನು ಒದ್ದೆ ಅಂತ. ದೇವ್ರು ನೋಡ್ಕೋತಾನೆ ಸುರೇಶ್ ಅಣ್ಣ ನನ್ಗೆ ಒದ್ದಿದ್ಕೆ ಹಿಂಗೆ ಆಗೋದು ಸುರೇಶ್ ಅಣ್ಣಗೆ ಅಂತ. ಅಕ್ಕ ನೀನು ಟ್ರೈ ಮಾಡ್ದವಳಿಗೆ ಆಫ್ ಮಾಡ್ರು, ಅಟೆಂಪ್ಟ್ ಮಾಡ್ರು ತಾನೇ ನಿಂದುವೆ ಹಂಗಾರೆ. ಅದನ್ನ ಯಾರು ನೋಡಿಲ್ಲ. ಸುದೀಪ್ ಸರ್ ಪಕ್ಕ ಈ ವಿಷಯ ಎತ್ಕೊಂಡು ಈ ವಿಷಯದಲ್ಲಿ ನಮ್ಮ ಗೋಲ್ಡ್ಗೆ ಜಸ್ಟಿಸ್ ಕೊಡಿಸ್ತಾರೆ ಅಂತ ಅನ್ಸುತ್ತೆ. ಗುರು ಸುರೇಶ್ ಅಣ್ಣ ಚೆನ್ನಾಗಿ ಮಾತಾಡ್ತಾನೆ, ಬಟ್ ವ್ಯಾಲಿಡ್ ಪಾಯಿಂಟ್ ಹಾಕ್ಬಿಟ್ಟು ಡಿಫೆಂಡ್ ಮಾಡ್ಕೊಳಕ್ ಬರಲ್ಲ. ಈಗ ಸುರೇಶ್ ಅಣ್ಣ ಅದೇ ಎಕ್ಸಾಂಪಲ್ ಹಾಕ್ಬಿಟ್ಟು ನೀವು ದಾರಿಲಿ ಹೋಯ್ತಾ ಇರ್ತೀರಾ, ಅವು ಬಂದು ಕಚ್ಬಿಡ್ತು, ನಾಯಿ ಬಂದು ಬಾಯಿ ಹಾಕ್ಬಿಡ್ತು ಅಂದ್ರೆ ಏನ್ ಮಾಡ್ತೀರಾ? ಏಯ್ ಕಚ್ಚಿ ಕಚ್ಚಿ ಬಾಯಿ ಹಾಕಿ ಅಂತೀರಾ? ಯಾಕೆಂದ್ರೆ ಈ ನಾನು ಪ್ರಾಣಿಗಳ ಹಿಂಸೆ ಮಾಡಲ್ಲ, ಪ್ರಾಣಿ ದಯೆ ಸಂಘದವ್ರು ಬೈತಾರೆ ಅಂತೀರಾ? ಅಥವಾ ಒನಜ್ಜಿ ಲೊಪ್ಪ ನಾಯಿ ಹೊಡೀರಿ ಅಂತೀರಾ? ಅಯ್ಯ ಯಾವ ಕಚ್ಚದೆ ಚಚ್ ಬಿಸಾಕ್ರಿ ಅಂತೀರಾ? ಕಚ್ತಾ ಅದೇ ಅದನ್ನ ಸಾಯಿಸ್ರಿ, ಬಾಯಿ ಹಾಕಕ್ ಬರ್ತದೆ ಒದ್ದು ಓಡಿಸ್ರಿ ಅಂತಾನೆ ಹೇಳೋದು. ಸೊ ಸಿಚುಯೇಷನ್ ಹಂಗೆ, ನಾವು ನಮ್ಮನ್ನ ಡಿಫೆಂಡ್ ಮಾಡ್ಕೋಬೇಕು, ಇನ್ನೊಬ್ರು ಕಲ್ಲಲ್ಲೂ ಒದಿಬೇಕು, ಹೊಡಿತೀನಿ ಅಂತ ಎದುರಿಸ್ಲೂಬೇಕು. ಒದ್ದಿದ್ ತಪ್ಪು, ಒದಿಬಾರ್ದಿತ್ತು, ಬಟ್ ಅವ್ರು ಹೇಳ್ತಾವ್ರೆ ಡಿಫೆಂಡ್ ಮಾಡ್ಕೊಳಕ್ ಮಾಡಿದ್ರು ಗುರು. ನನ್ನ ಪ್ರಕಾರ ಸುರೇಶ್ ಅಣ್ಣ ಕರೆಕ್ಟ್ ಗುರು, ಸುರೇಶ್ ಅಣ್ಣ ತಪ್ಪೇ ಮಾಡಿಲ್ಲ. I stand with Suresh ಅಣ್ಣ. ಸೊ ಗೈಸ್, ಇಷ್ಟೆಲ್ಲ ವಾದ ವಿವಾದ ಎಲ್ಲ ಆದ್ಮೇಲೆ ಈ ಮನೆಯ ಅತ್ಯುತ್ತಮ ನನ್ನಂದ್ರೆ ನಮ್ಮ ಭವ್ಯಕ್ಕ ಅಲ್ಲ ಗುರು, ಕ್ಯಾಪ್ಟನ್ ಆಗ್ಬಾರ್ದು ಅಂತ ಎಲ್ಲ ಸೇರ್ಕೊಂಡು ಅವ್ರಿಗೆ ಸ್ಪ್ರೇನ ಹೊಡೆದ್ಬಿಟ್ಟು ಅದಾದ್ಮೇಲೆ ತಿರ್ಗಾ ಉತ್ತಮನು ಭವ್ಯಂಗೆ ಕೊಡ್ತಾವ್ರೆಲ್ಲ. ಅಲ್ಲ ಗುರು, ಇವರೆಲ್ಲ ಹೊಟ್ಟೆಗೆ ಅನ್ನ ತಿಂದವ್ರಿಲ್ಲ, ಹೆಲ್ದಿ ಫುಡ್ಸ್ ತಿಂತಾರೋ ಏನ್ ಕತೆನ ಬಿಡಕ್ಕೆ ನಮ್ಗೆ ಯಾಕೆ? ಸೊ ಭವ್ಯಂಗೆ ಉತ್ತಮ, ಧನರಾಜ್ ಮತ್ತೆ ಸುರೇಶ್ ಅಣ್ಣ ಇಬ್ರಿಗೂ ಕಳಪೆ. ಫಾರ್ the first time ಅನ್ಸುತ್ತೆ ಇಬ್ಬಿಬ್ರು ಕಳಪೆ ಆಗ್ತಾ ಇರೋದು. ಸೊ ಇಬ್ರು ಜೈಲಿಗೆ ಹೋಗ್ತಾರೆ. ಆಮೇಲೆ ತ್ರಿವಿಕ್ರಮ್ ಇನ್ನೊಂದು ಆಪರ್ಚುನಿಟಿ ಕೊಡ್ತಾರೆ ಬಿಗ್ ಬಾಸ್ ಅವರು. ಈ ವಾರದ್ದು ಎಲ್ಲ ಪವರ್ ಕಾರ್ಡಲ್ಲಿ ಒಂದೇ ಒಂದು ಕಾರ್ಡ್ ಮಿಕ್ಕಿರುತ್ತೆ, ಬಂಬಾಟ್ ಭರ್ಜರಿ ಊಟದ್ದು. ಆ ಕಾರ್ಡ್ ಹೆಸರು ಮರ್ತೋಯ್ತು ನನಗೆ. ಸೊ ಆ ಕಾರ್ಡ್ನ ತ್ರಿವಿಕ್ರಮ್ ಅವ್ರು ಕೊಡ್ತಾರೆ. ಕೊಟ್ಮೇಲೆ ನಿಮ್ಗೆ ಒಳ್ಳೊಳ್ಳೆ ಊಟ ಕೊಡ್ತಾರೆ. ನಿಮ್ಮ ಜೊತೆ 4 ಜನ ಸೆಲೆಕ್ಟ್ ಮಾಡ್ಕೊಳ್ಳಿ ಯಾರು ಬೇಕೋ, ಜೈಲಿಗೆ ಹೋಗಿರೋನ್ ಬಿಟ್ಟು ಅಂತ ಹೇಳ್ತಾರೆ. ಅವಾಗ ಗುರು ನಾನು ಪಕ್ಕ ಭವ್ಯಂಗ್ ಕರ್ಕೋತಾರೆ, ಗೌತಮಿ ಕರ್ಕೊಂತಾರೆ, ಇಲ್ಲ ಮೋಕ್ಷದಂಗ್ ಕರ್ಕೊಂತಾರೆ, ಇನ್ನು ಒಬ್ರಿಬ್ರು ಯಾರು ಕರ್ಕೋತಾರೆ ಅಂತ ಯೋಚನೆ ಮಾಡ್ತಾ ಇದೆ. ಇನ್ಸ್ಟೆಂಟಾಗಿ ಹೆಂಗ್ ಬಂತು ಗುರು ತ್ರಿವಿಕ್ರಮ್ಗೆ ಐಡಿಯಾ, ಇವತ್ತು ಉತ್ತಮ ಅಂತ ಯಾರ್ಯಾರಿಗೆ ಎಲ್ಲ ಸೇರಿ ಚೂಸ್ ಮಾಡಿದ್ರು ಆ 4 ಜನನೇ ಕರ್ಕೋತೀನಿ ಅಂತ. ಗುರು ಮಾಸ್ಟರ್ ಸ್ಟ್ರೋಕ್ ಗುರು ತ್ರಿವಿಕ್ರಮ್ ಕಡೆಯಿಂದ ಸಕ್ಕದಾಗಿ ಸ್ಪಾಂಟಾನಿಟಿಯಾಗಿ ಥಿಂಕ್ ಮಾಡಿದ್ರು. ಅದೇ ಗುರು ಕರೆಯೋದು ಮೆಚುರಿಟಿ, ಮೆಚುರಿಟಿ, ಮೆಚುರಿಟಿ ಅಂತ. ಸೊ ಅವ್ರ ಜೊತೆ ಭವ್ಯ, ಗೌತಮಿ, ಮಂಜಣ್ಣ ಮತ್ತೆ ಧರ್ಮರಾಜು ಮತ್ತೆ ತ್ರಿವಿಕ್ರಮ್. ಸೊ 5 ಜನನು ಈ ಒಂದು ಲಕ್ಸುರಿ ಊಟ, ಸರಿಯಾಗಿ ಚಿಕನ್ ಪಕನ್ ಮಟನ್ ಗಿಟನ್ ತುಪ್ಪ ಎಲ್ಲ ಆರ್ಡರ್ ಮಾಡ್ಕೊಂಡು ಸಿಕ್ಸರ್ ಹೊಡಿತಾ ಇರ್ತಾರೆ. ಸೊ ಹಾಗಾಗಿ ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ಇದೇ ಥರ ಪ್ರತಿದಿನ ಪ್ರತಿ ಎಪಿಸೋಡ್ ರಿವ್ಯೂ ಕೂಡ ನನ್ನ ಚಾನಲಲ್ಲಿ ಬರುತ್ತೆ. ಈಗ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Non Veg.